ನಿಮ್ಮ ಹೆಸರು?
ಉದಯ್ ಅಂತ.
ಉದಯ್, ಎಲ್ಲಿಂದ ಬಂದು?
ವಿಟ್ಲದ. ಕೈ ಸ್ವಲ್ಪ.
ಕೈ ಏನಾಗಿದೆ?
ಮೇಲೆ ನೋವಾಗುದು, ಮತ್ತೆ ಇಲ್ಲಿ ಸೌಂಡ್ ಬರುದು, ಮತ್ತೆ ಉರಿ ಹಾಗೆ ಆಗುದು.
ಸೊಂಟದಲ್ಲಿ?
ಸೌಂಡ್ ಬರುದು ಟಕ್ ಟಕ್ ಅಂತ.
ಬಗ್ಗುವಾಗ?
ಸಡ್ಡು ಟಕ್.
ನೋವು ಉಂಟಾ ಸೊಂಟದಲ್ಲಿ?
ನೋವು ಉಂಟು.
ಮತ್ತೆ?
ಇದು ಕೈ.
ಮತ್ತೇನು? ಇದೇನು?
ಇದು ರಿಪೋರ್ಟ್.
ರಿಪೋರ್ಟಾ? ನೋಡಿ.
MR scan ಮಾಡಿದ್ದು.
ಏನಂತ ಹೇಳಿದ ಡಾಕ್ಟರ್? ಏನು ಹೇಳಿದಾನೆ?
ಪ್ರಾಬ್ಲಮ್ ಇಲ್ಲಿ.
ಇದು ಪ್ರಾಬ್ಲಮ್.
ಪ್ರಾಬ್ಲಮ್.
ನಂಬ್ತೀರಾ ಯೇಸು ಗುಣ ಮಾಡ್ತಾನೆ?
ನಂಬ್ತೇವೆ.
ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದೇನೆ. ಸಹೋದರ ಉದಯವರ ಆರೋಗ್ಯಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಅವರ ಬಲಗೈ ಮೇಲೆ ಮತ್ತು ಸೊಂಟದ ಮೇಲೆ ಹೊರಡುವಂತ ಆ ರೋಗಾತ್ಮ ಶಕ್ತಿ ಈಗಲೇ ಡಿಸ್ಕನೆಕ್ಟ್ ಆಗೋಗ್ಲಿ. ಫ್ರೀ ಆಗಲಿ ಶರೀರ, ಫ್ರೀ ಆಗಲಿ ಶರೀರ, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಉದಯವರ ಶರೀರ ಫ್ರೀ ಆಗಲಿ ಯೇಸು ನಾಮದಲ್ಲಿ. ಉದಯವರ ಶರೀರ ಫ್ರೀ ಆಗಲಿ in the name of Jesus. ರೋಗಾತ್ಮ ಶಕ್ತಿ ಅವರ ಕೈಯನ್ನು ಬಿಟ್ಟೋಗು, ಯೇಸುನ ನಾಮ ಬಿಟ್ಟೋಗು, ಬಿಟ್ಟೋಗು ಅಪ್ಪಣೆ ಕೊಡ್ತಾನೆ. ಕೈ ಫ್ರೀ ಆಗಲಿ, ಕೈ ಫ್ರೀ ಆಗಲಿ ರೈಟ್ now. ನೋವು ಎಲ್ಲ ಬಿಟ್ಟೋಗಲಿ. Out in the name of Jesus. ಸೊಂಟದ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ. ಕಟಕಟನೆ ಶಬ್ದ ಬರೋ ಎಲ್ಲ ಹೊರಟೆಲ್ಲ ಬಿಟ್ಟು ಹೋಗ್ಬೇಕು ಈಗಲೇ. ಉದಯವರ ಸೌಖ್ಯವಾಗಲಿ, ಉದಯವರಿಗೆ ಸೌಖ್ಯವಾಗಲಿ in the name of Jesus. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ಉದಯವರಿಗೆ ಗುಣವಾಯಿತು. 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 ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ಉದಯರ ಗುಣವಾಯಿತು. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ಉದಯರ ಗುಣವಾಯಿತು. Free the name of Jesus. ಸೌಖ್ಯವಾಗಲಿ. ಈಗ ನೋಡಿ, ಮೊದಲು ಕೈ ಎತ್ತಿ, ಕೆಳಗೆ ಮಾಡಿ, ಮೇಲೆತ್ತಿ. ಚೆಕ್ ಮಾಡಿ, ಚೆಕ್ ಮಾಡಿ, ಹೇಗುಂಟು? ನೋವಿಲ್ಲ?
ಇಲ್ಲ ಇಲ್ಲ.
ನೋವಿಲ್ಲ, ಹೋಯ್ತು.